ತೀರ್ಥಹಳ್ಳಿ ತಾಲೂಕಿನ ಬೆಜ್ಜುವಳ್ಳಿಯ ಶ್ರೀ ಅಯ್ಯಪ್ಪ ಸ್ವಾಮಿ ಧಾರ್ಮಿಕ ದತ್ತಿ ವತಿಯಿಂದ ಜನವರಿ ಹದಿನಾಲ್ಕು, ಹದಿನೈದರಂದು ಮಕರ ಸಂಕ್ರಾಂತಿ ಮಹೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಜನವರಿ ಹದಿನಾಲ್ಕು, ಹದಿನೈದರಂದು ವಿವಿಧ ರೀತಿಯ ಪೂಜೆ ಮತ್ತು ಕಾರ್ಯಗಳನ್ನು ಆಯೋಜನೆ ಮಾಡಲಾಗಿದೆ ಎಂದು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ದೇವಸ್ಥಾನದ ಪೀಠಾಧಿಪತಿ ವಿಶ್ವಸಂತೋಷ ಭಾರತಿ ಶ್ರೀಪಾದರು ಮಾಹಿತಿ ನೀಡಿದರು.
ಶರ್ಟಲ್ಲಿ ಬರಂಗಿಲ್ಲ ನಾಡ್ದು ಅಂತ ಅವ್ರು ಪಂಚನಲ್ಲಿ ಮೂರು ಗಂಟೆ ಇರ್ತೀನಿ ಅಂತ ಹೇಳಿದ್ರು. ನಿಮ್ಮ ಮುಂದೆ ಕೇಳಿಸ್ಕೊಂಡ್ರಿ ಅನ್ಕೊಳತ್ತೀನಿ. ಅಂದ್ರೆ ಬ್ರಹ್ಮಕಲಶ ಆಗಿ ಅಲಂಕಾರ ಆದ ಮೇಲೆ ನೀವು ಶರ್ಟ್ ಹಾಕೊಂಡು ಒಳಗೆ ಬರ್ಬೋದು. ಅಷ್ಟೊತ್ತಿಗಾಗಲೇ ಸ್ಟೇಜಿಗೆ ಹೋಗ್ಬಿಡಕ್ಕಾಗತ್ತೆ, ನಿಮ್ಗೇನು ಅಂಥದ್ದಿಲ್ಲ. ಒಂದು ದಿನಕ್ಕೆ ನೀವೇನಾದ್ರು ಒಂದು ಟೀ ಶರ್ಟು ಹಾಕೊಂಡು ಬಂದ್ರೆ ತೆಗಿಲಿಕ್ಕೆ ಸುಲಭ ಆಗ್ಬೋದು. ದೇವ್ರ ದರ್ಶನ ಮಾಡ್ಕೊಂಡು ಹಾಗೇನೆ ನಿಮ್ಗೆ ಕಳಿಸ್ತೀವಿ. ಒಳಗಡೆ ಸ್ವಲ್ಪ ಇಕ್ಕಟ್ಟಿರೋದ್ರಿಂದ ತುಂಬ ಹೊತ್ತು ಇರ್ಲಿಕ್ಕೆ.
ಅಲ್ಲ, ಇದು ಎಕ್ಸಾಕ್ಟ್ ಟೈಮ್ ಎರಡೂವರೆ ಅಥವಾ ಲೇಟ್ ಒಂದು ನಾಲ್ಕು ಗಂಟೆ ಆಗ್ಬೋದೇನೋ.
ಯಾವುದು ಸ್ಟೇಜ್ ಪ್ರೋಗ್ರಾಮ?
ಧಾರ್ಮಿಕ ಸಭೆ.
ಧಾರ್ಮಿಕ ಸಭೆ ಮೂರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ.
ಅಲ್ಲ, ಇದು ಪ್ರಶಸ್ತಿ ಪ್ರಶಸ್ತಿ ಪ್ರದಾನ ಎಷ್ಟೊತ್ತಿಗೆ?
ಮೂರರಿಂದ ಐದರೊಳಗೆ ಮುಗಿಸ್ಬೇಕು. ಅದೊಂದು ಮೂರುವರೆ ನಾಲ್ಕು ಗಂಟೆ ಒಳಗಾಗತ್ತೆ, ನಾಲ್ಕು ಗಂಟೆ ಒಳಗಾಗತ್ತೆ. ಬೇಕಾಗಿಲ್ಲ. ಒಂದು ಗರುಡ ದರ್ಶನ ಆಗೋದೊಂದು ಹನ್ನೊಂದು, ಹನ್ನೊಂದೂವರೆ, ಹನ್ನೆರಡುವರೆ ಒಳಗೆ ಆಗತ್ತೆ. ಆ ಸಂದರ್ಭದಲ್ಲಿ ನೀವೆಲ್ಲ ನೋಡಿದವ್ರೆ, ಅವಾಗ ಸ್ವಲ್ಪ ಕ್ರೌಡ್ ಇದ್ದೇ ಇರುತ್ತೆ. ಬ್ಯಾಡ್ಜ್ ಇರೋದ್ರಿಂದ ನೀವು ಹಿಂದ್ಗಡೆ ಡೋರಿಂದ ಸ್ಪೆಷಲ್ ಎಂಟ್ರಿನಲ್ಲಿ ಒಳಗಡೆ ಬನ್ನಿ. ಆ ಫ್ರಂಟ್ ಎಂಟ್ರಿನಲ್ಲಿ ಬೇಡ, ಪಕ್ಕದ ಎಂಟ್ರಿನಲ್ಲಿ ಬ್ಯಾಡ್ಜ್ ನಿಮ್ಗೆ ಇರೋದ್ರಿಂದ ಅದರೊಳಗೆ ಬನ್ನಿ. Thank you.